ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕಳೆದ 2 ದಿನದಿಂದ ಯಾವುದೇ ಅಪ್ಡೇಟನ್ನು ನಿಮಗೆ ನೀಡಿರಲಿಲ್ಲ. ಸೊ ದಯವಿಟ್ಟು ಕ್ಷಮೆ ಇರಲಿ, ಒಂದಿಷ್ಟು ಅನಾರೋಗ್ಯದ ಕಾರಣದಿಂದಾಗಿ ನಾನು ಯಾವುದೇ ಒಂದು ವಿಡಿಯೋವನ್ನು ಮಾಡೋದಕ್ಕಾಗಿರಲಿಲ್ಲ. ಸೊ ಮೊದಲನೇದಾಗಿ ಈಗ KPSCಯ ಸುಧಾರಣೆ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ. ಕೋಟಾ ಸಮಿತಿಯ ಅನುಷ್ಠಾನ ಆಗಿರ್ಬೋದು, ಈಗ KAS ಮರುಪರೀಕ್ಷೆ ಏನು ಡಿಸೆಂಬರ್ 29ಕ್ಕೆ ನಿರ್ಧಾರ ಆಗಿದೆ. ಸೊ ಆ ಪರೀಕ್ಷೆ ಬಿಫೋರ್ ನಮಗೆ ಏನೆಲ್ಲ ಬದಲಾವಣೆಗಳು KPSCಯಿಂದ ಬೇಕು, ಆ್ಯಂಡ್ ಪ್ರತಿ ವರ್ಷ ಕೂಡ KAS ಆಸ್ಪಿರೆಂಟ್ಸ್ಗಳು ಆ್ಯಂಡ್ KPSC ಆಸ್ಪಿರೆಂಟ್ಸ್ಗಳು ಒಂದು ವಿಷಯವನ್ನು ಎಲ್ಲೆಡೆ ಹೇಳ್ತಾ ಇರ್ತಾರೆ, ಇನ್ನು ರಿಸಲ್ಟ್ ಬಂತ ಅಂತಂದರೆ ಇನ್ನೂ ಇಲ್ಲ, ಎಕ್ಸಾಮ್ ಆಯಿತು ಡೇಟ್ ನಿಗದಿ ಆಗಿದೆ ಅಂದರೆ ಇಲ್ಲ, ಎಲ್ಲವೂ ಕೂಡ ಇದೇ ರೀತಿ ತಡವಾಗಿ ಹೋಗ್ತಾ ಇರೋದ್ರಿಂದಲೇ ಇವತ್ತು ಎಲ್ಲ ಆಸ್ಪಿರೆಂಟ್ಸ್ಗಳದ್ದು ಏಜ್ ಲಿಮಿಟ್ ಕ್ರಾಸ್ ಆಗಿ ಹೋಗಿ ಏಜ್ ರಿಲ್ಯಾಕ್ಸೇಷನ್ ಕೇಳುವಂಥ ಒಂದು ಪ್ರಸಂಗ ಎದುರಾಗಿದೆ. ಸೊ ಆ ಕಾರಣಕ್ಕೆ ಇನ್ನು ಮುಂದೆ ಈ ರೀತಿ ಆಗಬಾರ್ದು. UPSC ಮಾದರಿಯಲ್ಲಿ KPSCಯ ಒಂದು ಆ್ಯನ್ಯುವಲ್ ಕ್ಯಾಲೆಂಡರ್ ರೆಡಿ ಆಗಬೇಕು. ಮೊದಲು ನಮ್ಮ ಒಂದು ಬೇಡಿಕೆ, ಬಹುದೊಡ್ಡ ಬೇಡಿಕೆ, ಕಾಯಂ ಕಾರ್ಯದರ್ಶಿ, ಅತ್ಯಂತ ಪ್ರಾಮಾಣಿಕವಾಗಿರುವಂಥ ಅಧಿಕಾರಿ KPSCಗೆ ಬರಬೇಕು. ಆ್ಯಂಡ್ OMRದು ಏನು 3 ಪದರಗಳುಳ್ಳ OMRನ ಒಂದು ಜಾರಿ ತರಬೇಕು ಅಂತ ಸರ್ಕಾರ ಈ ಹಿಂದೆ ನಿರ್ದೇಶನ ನೀಡಿತ್ತು KPSCಗೆ, ಅದು ಖಂಡಿತವಾಗಿ ಆಗಬೇಕು. ಒಂದು ಪ್ರತಿ KPSC, ಒಂದು ಪ್ರತಿ ಸರ್ಕಾರಕ್ಕೆ, ಒಂದು ಪ್ರತಿ ಅಭ್ಯರ್ಥಿಗೆ. ಅದು ಆದಾಗ ಮಾತ್ರ ಒಂದು ಪಾರದರ್ಶಕತೆ ಬರುತ್ತೆ. ಆ್ಯಂಡ್ ಅದರ ಜೊತೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂತಂದರೆ, ಈಗ ಆಲ್ರೆಡಿ KAS ಹಿಂದಿನ ಪರೀಕ್ಷೆಯಲ್ಲಿ, ಪೂರ್ವಭಾವಿ ಪರೀಕ್ಷೆಯಲ್ಲಿ ಜ್ಞಾನೇಂದ್ರ ಏನು ಮಾಡಿದ್ದ ತಪ್ಪು, ಆತನನ್ನು ಈಗ KPSCಯಿಂದ ಪರೀಕ್ಷಾ ನಿಯಂತ್ರಕರ ಹುದ್ದೆಯಿಂದ ತೆಗೆದು ಹಾಕಬೇಕು. ಇಲ್ಲ ಅಂತಂದರೆ ಆತ ಮತ್ತೆ ಏನಾದರೂ ಒಂದು ಎಡವಟ್ಟನ್ನು ಮಾಡ್ತಾನೆ, ಅಭ್ಯರ್ಥಿಗಳ ಬಾಳ್ನೆಲ್ಲ ಆಟ ಆಡ್ತಾನೆ. ಸೊ ಅದು ಆಗಬಾರ್ದು. ಆ್ಯಂಡ್ ಅದರ ಜೊತೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಅಂತಂದರೆ, KPSCದು ಪರೀಕ್ಷಾ ದಿನಾಂಕಗಳು ಈಗ ಹೆಂಗೆ UPSC ನಿರ್ಧಾರ ಮಾಡುತ್ತೋ ಆ ರೀತಿ ಯಾವುದೇ ಡೇಟ್ ಕ್ಲ್ಯಾಶ್ ಆಗದ ರೀತಿ ಒಂದು ಎಕ್ಸಾಮನ್ನು ನಿರ್ಧಾರ ಮಾಡಬೇಕು. ಪ್ರತಿ ವರ್ಷವೂ ಕೂಡ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ಳೋದಕ್ಕೆ ನೋಟಿಫಿಕೇಶನ್ ಆಗಬೇಕು. ಈ ಎಲ್ಲ ವಿಚಾರಗಳ ಜೊತೆ ಇನ್ನೊಂದು ಇಂಪಾರ್ಟೆಂಟು, ಈಗೇನು ನಮ್ಮ ಅಕ್ಷ ಸಂಘಟನೆ ಪ್ರತಿ ಜಿಲ್ಲೆಗೂ ಕೂಡ ಜಿಲ್ಲಾಧ್ಯಕ್ಷರನ್ನು ಮಾಡಿದೆ, ಆ ಜಿಲ್ಲಾಧ್ಯಕ್ಷರ ಮೂಲಕ ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಆ ಒಂದು ಮನವಿ ಪತ್ರಗಳನ್ನು ಕೊಡೋದು. ಅದಾದರೆ ಪ್ರತಿ ತಿಂಗಳಾಗಲಿ, ಪ್ರತಿ ವಾರ ಕೂಡ ಆಗಲಿ, ಒಂದೊಂದು ಮನವಿ ಪತ್ರಗಳನ್ನ ಕೊಡೋದು. ಎಲ್ಲಿವರೆಗೂ KPSC ಸರಿದಾರಿಗೆ ಬರಲ್ಲ ಅಲ್ಲಿವರೆಗೂ ನಾವು ಅದನ್ನು ಮಾಡ್ತಾ ಹೋಗೋದು. ಜಿಲ್ಲಾಧಿಕಾರಿಗಳ ಮೂಲಕ CSಗೆ ಒತ್ತಡ ಹಾಕಿಸೋದು, CS ಅವರಿಂದ KPSCಗೆ ಒಂದು ಪಾಠ ಕಲಿಸೋದು. ಇದು ಈಗ ಆಲ್ರೆಡಿ ಆ್ಯಕ್ಷನ್ ಪ್ಲಾನ್ ನಮ್ಮದು ನಿರ್ಧಾರ ಆಗಿದೆ. ಖಂಡಿತವಾಗಿಯೂ ಈ ಒಂದು ಪ್ಲಾನನ್ನು ನಾವು ಈಗ ಆಲ್ರೆಡಿ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಎಲ್ಲ ರೀತಿಯ ತಯಾರಿ ನಡೀತಾ ಇದೆ, ಮಾಡ್ತೀವಿ ಖಂಡಿತವಾಗಿಯೂ. ಎಲ್ಲಿವರೆಗೂ ಪ್ರಾಮಾಣಿಕ ಅಭ್ಯರ್ಥಿಗಳಿಗೆ ನ್ಯಾಯ ಸಿಗಲ್ಲ ಅಲ್ಲಿವರೆಗೂ ನಮ್ಮ ಸಂಘಟನೆ ಹೋರಾಡ್ತಾನೆ ಇರುತ್ತೆ. ಖಂಡಿತವಾಗಿಯೂ ಈ ವಿಷಯದಲ್ಲಿ ನಾವೆಂದೂ ಕೂಡ ನಮ್ಮ ಪಟ್ಟನ್ನು ಸಡಿಲಿಸೋದಿಲ್ಲ ಅಂತ ಹೇಳ್ತಾ, ಆ್ಯಂಡ್ ನೆಕ್ಸ್ಟ್ KAS ಪೂರ್ವಭಾವಿ ಪರೀಕ್ಷೆ ನಿಗದಿ ಆಗಿರೋದು, ಎಕ್ಸಾಮ್ ಆಗುತ್ತೆ. ಸೊ ಅದಾದಮೇಲೆ ಮುಖ್ಯ ಪರೀಕ್ಷೆ ದಿನಾಂಕನ ಆಸ್ಪಿರೆಂಟ್ಸ್ಗಳಿಗೆ ತಿಳಿಸ್ಬೇಕು. ಸೊ ಅದರಲ್ಲೂ ಕೂಡ ಪಾರದರ್ಶಕತೆ ಇರಬೇಕು. ಆ್ಯಂಡ್ ಹೋಟಾ ಸಮಿತಿ ತುಂಬ ಇಂಪಾರ್ಟೆಂಟ್, ಅದು ಅನುಷ್ಠಾನ ಆಗಲೇಬೇಕು. ಆಲ್ಮೋಸ್ಟ್ ಹೋಟಾ ಸಮಿತಿಯ ಒಂದು ಅನುಷ್ಠಾನ ಆಗಿಬಿಟ್ರೆ KPSCಯ 50% ಪ್ರಾಬ್ಲಮ್ಸ್ಗಳಿಗೆ ಸೊಲ್ಯೂಷನ್ ಸಿಕ್ಕುತ್ತೆ. 50, ಇನ್ನೊಂದು 50 ಇನ್ನು ಸದಸ್ಯರು ಕಾರ್ಯದರ್ಶಿಯವರ ಎಫೆಕ್ಟಿವ್ ಕೆಲಸದ ಮೇಲೆ ನಿಂತಿರುತ್ತೆ. ಸೊ ಅದು ಕೂಡ ಆಗಬೇಕು ಅನ್ನೋದು ನಮ್ಮ ಒಂದು ಒತ್ತಾಯ. ಅದರ ಜೊತೆ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ನಿಮಗೆ ಅಪ್ಡೇಟ್ ಸಿಗ್ತಾ ಇರ್ತದೆ. ದಯವಿಟ್ಟು ಕ್ಷಮೆ ಇರಲಿ, ಸ್ವಲ್ಪ 2 ದಿನ ಯಾವುದೇ ವಿಚಾರಗಳು ನಿಮಗೆ ಮಾಹಿತಿಗಳು ಸಿಕ್ಕಿರಲಿಲ್ಲ. ಸೊ ಇನ್ನು ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಇನ್ನು ಅಧಿಕೃತವಾಗಿ ಅಕ್ಷಯ ಸಂಘಟನೆ ತುಂಬ ಅಂದರೆ ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ಇನ್ನೂ ಕೂಡ ಯಾರು ಟೆಲಿಗ್ರಾಮಲ್ಲಿ ಕೆಲವರು ಇರಲ್ಲ, ದಯವಿಟ್ಟು ಟೆಲಿಗ್ರಾಮ್ನ ಒಂದು ಚಾನಲ್ ಲಿಂಕ್ ಇದೆ, ಸೊ ಅಲ್ಲಿ ನೀವು ಫಾಲೋ ಮಾಡಿ. ನಿಮ್ಗೆ ಏನೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ನಮಗೆ ಇನ್ಬಾಕ್ಸ್ ಮಾಡಿ, ಆ ಸಮಸ್ಯೆಗಳನ್ನ ನಾವು ಗ್ರೂಪ್ಗೆ ಹಾಕ್ತೀವಿ. ನಿಮ್ಮ ಜೊತೆ ಸತತವಾಗಿ ಏನೇ ಸಮಸ್ಯೆ ಇದ್ದರೂ ಕೂಡ ನಮ್ಮ ಸಂಘಟನೆ ಇರುತ್ತೆ ಅಂತ ಹೇಳ್ತಾ, ಯಾರು ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.